ಟ್ನ ನಾಳೆ ಎಲ್ಲ ಇವತ್ತೇ ಟೈಟ್ ಮಾಡಬೇಕು ಸಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡ್ತಾಯಿದ್ದೀವಿ ಅದು ವಿಧಾನಸೌಧದ ಮೆಟ್ಲು ಮೇಲೆ ಯಾರಿಗೋಸ್ಕರ ಮಾಡ್ತಾ ಇರೋದು ಇವರಿಗೆ ಟ್ಯಾಕ್ಸ್ ಫ್ರೀ ಕೊಡ್ತಾ ಇಲ್ವಾ ಇವರು ಸಿನಿಮಾಗಳಿಗೆ ಕನ್ನಡಿಗರ ನೆಲ ಇಲ್ವಾ ಕನ್ನಡಿಗರು ಕನ್ನಡ ನೋಡಲ್ವಾ ನಾವೆಲ್ಲ ಕನ್ನಡಿಗರು ನೋಡಿರೋದಕ್ಕೆ ಇವರು ಇಂಡಿಯಾ ಸ್ಟಾರು ಇಂಟರ್ನ್ಯಾಷನಲ್ ಸ್ಟಾರ್ಗಳಾಗಿರೋದು ಯಾಕೆ ಬರೋದಿಲ್ಲ ಏನಕ್ಕೆ ಬರಲ್ಲ ಇದು ಅದೇ ಕನ್ನಡ ಫಿಲಮ್ಗೆ ಟ್ಯಾಕ್ಸ್ ಫ್ರೀ ಮಾಡಿ ಪಿ ವಿ ಆರ್ ಅಲ್ಲಿ ಕಡಿಮೆ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಕೇಳ್ತಾರಲ್ಲ ಯಾಕೆ ಬರೋಲ್ಲ ಇವರು ಪ್ರಶಸ್ತಿ ಕೊಡ್ತೀವಿ ಅಂದರೆ ಒಬ್ಬರು ಪ್ರಶಸ್ತಿ ನಟ ಟ್ವೀಟ್ ಮಾಡ್ತಾರೆ ಕನ್ನಡಿಗರಿಗೆ ಅವಮಾನ ಮಾಡ್ತಾರೆ ನಾನು ಪ್ರಶಸ್ತಿ ತಗೊಳ್ಳೋದು ಬಿಟ್ಟು ಭಾಳ ವರ್ಷ ಆಗೋಯಿತು ಹಿಂದಿ ಹಿಂದಿರು ಕರೆದ್ರೆ ಓಡೋಗ್ಬಿಟ್ಟು ತಗೋತೀರಾ ಕನ್ನಡಿಗರಿಗೆ ಕೊಟ್ಟರೆ ಅಷ್ಟೊಂದು ಕಾಲು ಕಸಾನ ನಿಮಗೆ ಕನ್ನಡಿಗರು ಅಂದರೆ ಅಷ್ಟೊಂದು ಇದೆ ಡಿ ಕೆ ಶಿವಕುಮಾರ್ ಅವರು ಹೇಳಿರೋದು ಕರೆಕ್ಟು ಇವರು ಅದೇ ಕ ಕಲೀರಿ ಡಾಕ್ಟ್ರ್ ರಾಜ್ಕುಮಾರ್ ಫ್ಯಾಮಿಲಿಯವ್ರನ್ನ ನೋಡಿ ಅವರು ಕ್ಯಾನ್ಸರ್ ಆಸ್ಪತ್ರೆಯಿಂದ ಕ್ಯಾನ್ಸರ್ ಆಪ್ರೇಷನ್ ಆಗಿ ಬಂದಿದ್ದರು ಎಷ್ಟು ವಿನಯತೆಯಿಂದ ಬರಲಿಲ್ಲ ಶಿವರಾಜ್ ಕುಮಾರ್ ಅವರು ಏನಕ್ಕೆ ಬರೋಲ್ಲ ಇವರು ಕನ್ನಡಿಗರಿಗೋಸ್ಕರ ಅಲ್ವಾ ಮಾಡ್ತಾರದು ಯಾಕೆ ಬರೋಲ್ಲ ಇವರು ಫಿಲಮ್ಗಳಿಗೆ ಕರ್ನಾಟಕ ಬೇಕು ಕನ್ನಡದ ನೆಲ ಬೇಕು ಕನ್ನಡ ಪ್ರೇಕ್ಷಕರು ಬೇಕು ಕನ್ನಡಿಗರ ಕಾರ್ಯಕ್ರಮ ಅಂದರೆ ಅಸಡ್ಡೆ ಯಾಕೆ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ಅವರು ಶಂಕರ್ನಾಗ ಅವರೆಲ್ಲ ಸಣ್ಣ ಸಣ್ಣ ಕನ್ನಡ ರಾಜ್ಯೋತ್ಸವಕ್ಕೆ ಇದ್ದಿದ್ದಕ್ಕೆ ಅವ್ರನ್ನ ಮಹಾನ್ ನಟ ಅಂತೇಳಿದ್ರು ನೀವು ಯಾವ್ದಾರ ಒಂದು ಕನ್ನಡ ರಾಜ್ಯೋತ್ಸವ ಕರೀರಿ ಇವ್ರನ್ನ ಹೆಂಗೆ ಮೂಕು ತಿರ್ಸ್ಕೊಂಡು ಹೋಗ್ತಾರೆ ಇರೋದ್ರಲ್ಲಿ ದರ್ಶನ್ ಪರವಾಗಿಲ್ಲ ಕರೆದ್ರೆ ಅಲ್ಲಿ ಇಲ್ಲಿ ಯಾವುದಾದ್ರು ಕನ್ನಡ ರಾಜ್ಯೋತ್ಸವ ಮತ್ತೊಂದಕ್ಕೆ ಬರ್ತಾರೆ ಇವ್ರು ಬೇರೆಯವ್ರು ಬರ್ತಾರ ಇವರೆಲ್ಲ ಇಂಟರ್ನ್ಯಾಷನಲ್ ನಟರ ಇವರು ಇವ್ರ ಫಿಲಾಮ್ನೆಲ್ಲ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು ಫಸ್ಟು ಕನ್ನಡಿ ಕನ್ನಡ ಅದು ಮೇ ಮೇಕೆದಾಟು ಹೋರಾಟಕ್ಕೆ ಯಾಕೆ ಬರೋಲ್ಲ ಅದೇ ತಮಿಳ್ನಾಡಲ್ಲೆಲ್ಲ ರಜನಿಕಾಂತಿಂದ ಹಿಡ್ದು ಕಲೀರಿ ಅವ್ರನ್ನ ಅವ್ರ ಹತ್ರ ಕಲ್ತ್ಕೊಳ್ಳಿ ನೀವು ಎಲ್ಲ ಬರ್ತಾರೆ ಇವ್ರು ಯಾರು ಬರ್ತಾರೆ ಇವ್ರಿಗೆ ಶೂಟಿಂಗ್ ಇರುತ್ತೆ ಇನ್ನೊಂದು ಇರುತ್ತೆ ಇನ್ನೆಲ್ಲೋ ಬಾಂಬೆಲ್ಲಿ ಶೂಟಿಂಗ್ ಇರುತ್ತೆ ಬಾಂಬ್ ನೀನು ಕನ್ನಡದಲ್ಲಿ ಬೆಳೆದಿರೋದಕ್ಕೆ ಹೋಗ್ತಾ ಹೋಗ್ತಾಯಿದೆಯಾ ಲಾಸ್ ಹೋಗ್ತಾ ಇದೆಯಾ ಫಸ್ಟ್ ಕನ್ನಡಿಗರಿಗೆ ಕನ್ನಡಕ್ಕೆ ಮರ್ಯಾದೆ ಕೊಡಿ ಗೌರವ ಕೊಡಿ ನನಗೂ ವಿವೇಚನೆಗೆ ಬಿಟ್ಟಿದ್ದು ಪಿಚ್ಚರ್ ನೋಡೋದಕ್ಕೆ ಟ್ಯಾಕ್ಸ್ನ ಇನ್ನೂರು ಪರ್ಸೆಂಟ್ ಮಾಡಿದ್ರೆ ನನಗೂ ವಿವೇಚನೆಗೆ ಬಿಟ್ಟಿದ್ದು ಸರ್ಕಾರದನ್ನು ರೇವಂತ್ ರೆಡ್ಡಿ ಗೊತ್ತಲ್ಲ ತೆಲುಗು ಚಲನಚಿತ್ರ ಏನು ಮಾಡಿದ್ರು ಅಂತ ಕರ್ನಾಟಕದಲ್ಲಿ ಅದು ಮಾಡಬೇಕಾ ಅಯ್ಯೋ ನೀನು ಯಾಕೆ ಕನ್ನಡದಕ್ಕೆ ಬರಲ್ಲ ಕನ್ನಡ ಉಳ್ಸೋಕೆ ಯಾಕೆ ಬರಲ್ಲ ಕನ್ನಡಿಗರು ನೀರಿಗೆ ಯಾಕೆ ಬರೋಲ್ಲ ನೀನು ನಿನಗೆ ಯಾಕೆ ನಾನು ಕೊಡಬೇಕು ದಿಸ್ ಇಸ್ ನಾಟ್ ಎ ಜೋಕ್ ಹೌದಲ್ವಾ ರಾಜ್ಕುಮಾರ್ ಅವರು ಯಾವ ಎಲ್ಲೇ ಕನ್ನಡ ರಾಜ್ಯೋತ್ಸವಕ್ಕೆ ಕರೀರು ಬರ್ತಿದ್ರಪ್ಪ ವಿಷ್ಣುವರ್ಧನ್ ಬರ್ತಾಯಿದ್ರು ಅಂಬರೀಷ್ ಅವರು ಬರ್ತಾಯಿದ್ರು ಶಂಕರ್ನಾಗ್ ಬರ್ಗಿ ಇವ್ರು ಯಾರು ಒಬ್ಬರನ್ನ ಕನ್ನಡ ರಾಜ್ಯೋತ್ಸವ ಕರೀರಿ ಕನ್ನಡ ಎಲ್ಲಿ ಉಳಿಯುತ್ತೆ ಪ್ರೀತಿಯಿಂದ ಕರೆದ್ರೂ ಬರಲ್ಲ ಡಿಮ್ಯಾಂಡ್ ಮಾಡಿದ್ರೂ ಬರಲ್ಲ ರೀ ಏನು ನಮಗೇನು ದರ್ದಾ ಡಿಮ್ಯಾಂಡ್ ಮಾಡೋದಕ್ಕೆ ಕನ್ನಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡಿದ್ದೀವಿ ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ ಅದಕ್ಕೂ ಬರಲ್ಲ ಅಂತ ಹೇಳಿದ್ರೆ ಮತ್ತೆ ಹೆಂಗೆ ಕರಿಬೇಕು ದಿಸ್ ಇಸ್ ಟು ಮಚ್ ಥ್ಯಾಂಕ್